channapatna ನಗರಕ್ಕೆ ಎರಡನೇ ಹಂತದ ಒಳಚರಂಡಿ ಯೋಜನೆಯನ್ನು ಅನುಷ್ಠಾನಗೊಳಿಸಲು ಸರ್ಕಾರ ಅನುಮೋದನೆ ನೀಡಿ ಸುಮಾರು 128 ಕೋಟಿ ರೂಪಾಯಿಗಳನ್ನು ಈ ಯೋಜನೆಗೆ ಮಂಜೂರು ಮಾಡಲಾಗಿದೆ ಎಂದು ಶಾಸಕ CPYogeshwar ಅವರು ತಿಳಿಸಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ವಾಸಿಲ್ ಅಲಿಖಾನ್, ಕಾಂಗ್ರೆಸ್ ಮುಖಂಡ ಬ್ರಹ್ಮೀಪುರ ಪ್ರಸನ್ನ ಹಾಗೂ ಇತರರು ಹಾಜರಿದ್ದರು.
channapatna ನಗರಕ್ಕೆ ಎರಡನೇ ಹಂತದ ಒಳಚರಂಡಿಯ ಯೋಜನೆಯ ಪರಿಷ್ಕೃತ ಪಟ್ಟಿಗೆ ಸರ್ಕಾರ ಆಡಳಿತಾತ್ಮಕ ಅನುಮೋದನೆಯನ್ನು ಕೊಟ್ಟಿದೆ. ಸುಮಾರು 128 ಕೋಟಿ ರೂಪಾಯಿಗೆ ಈಗ ಹೊಸದಾಗಿ ಸರ್ಕಾರ ಅನುಮೋದನೆಯನ್ನು ಕೊಟ್ಟಿದೆ. ಏನು ಇಷ್ಟು ದಿವಸ channapatna ನಗರದ UGDಗೆ ತೊಂದರೆ ಇತ್ತು, ಆ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಿ ಲ್ಯಾಂಡ್ ಎಕ್ವಿಸೇಷನ್ಗೆ ಸಂಬಂಧಪಟ್ಟಂತೆ ಇನ್ನಿತರ ಅಡೆತಡೆಗಳಿಗೆಲ್ಲನೂ ಕೂಡ ಪರಿಹಾರವನ್ನು ಕಂಡುಕೊಂಡು ಸಂಪೂರ್ಣ ಅದಕ್ಕೆ ಅನುಮೋದನೆಯನ್ನು ಇವತ್ತು ಸರ್ಕಾರ ಕೊಟ್ಟಿರೋದ್ರಿಂದ ಮುಂದಿನ ದಿನಗಳಲ್ಲಿ channapatna ನಗರ ಏನಿವತ್ತು UGD ಸಂಸ್ಥೆಯಿಂದ ನಾವೆಲ್ಲ ನಗರವಾಸಿಗಳು ಬಳಲ್ತಾ ಇದ್ದಾರೆ, ಅದಕ್ಕೆ ಪರಿಹಾರ ಸಿಗ್ತದೆ. ಆದಷ್ಟು ಬೇಗ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತೀವಿ.
ಸರ್, 2023ರಲ್ಲಿ 94.37ಕ್ಕೆ ಆಗಿತ್ತು ಸರ್. ಪರಿಷ್ಕೃತ ದರ ಅಂತಾನೆ 1.28ಕ್ಕೆ ತಂದಿದ್ದೀರಿ. ಅಂದರೆ 2 ವರ್ಷ ತಡ ಆಗಿದ್ದಕ್ಕೆ 30 ಕೋಟಿ ಹತ್ತತ್ರ ಆಗಿದೆ.
ಇಲ್ಲ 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 ಇಲ್ಲ, ತಡ ಆದಕ್ಕೆ ದುಡ್ಡಲ್ಲ ಇದು. ಹೊಸದಾಗಿ ಅಲ್ಲಿ UGDಗೆ ಕೊನೆಯದಾಗಿ ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಮಾಡಬೇಕಾದ್ರೆ ಜಾಗನ ಸರ್ಕಾರ ಹೊಸದಾಗಿ 3 ಎಕರೆ ಚಿಲ್ಲರೆ ಅದು ಅಲ್ಲಿ ಜಾಗನ ಅಕ್ವೈರ್ ಮಾಡ್ಕೊತಾ ಇದ್ದೀವಿ.
ಹೌದು ಸರ್, GDPಗ.
ಅವರು ಈ ಮಂಗಳೂರುಪೇಟೆ ಮಳ್ಳದ ಹತ್ರ ಜಾಗ ಅಕ್ವೈರ್ ಮಾಡ್ಕೋತಾ ಇರೋದ್ರಿಂದ ಅಕ್ವಿಸೇಷನ್ ಕಾಸ್ಟು ಎಲ್ಲ ಸೇರಿದೆ. ಅದಕ್ಕಾಗಿ ಸ್ವಲ್ಪ ಏರಿಯಾ ಜಾಸ್ತಿ ಆಗಿದೆ. ಹಾಗಾಗಿ ಪರಿಷ್ಕೃತ ಹಾಗೇ ಆಗ್ತದೆ. ಅದೆಲ್ಲ ಅವರು ಡಿಪಾರ್ಟ್ಮೆಂಟ್ನವರು ಕೊಟ್ಟಿರೋದ್ರಿಂದ ಒಟ್ಟಿಗೆ ಒಂದು 4-5 ಕೋಟಿ ಜಾಸ್ತಿ ಆಗಿರ್ಬೋದು. ಮಿಕ್ಕದ್ದೆಲ್ಲ ದುಡ್ಡು ಸುಮಾರು 9 ಕೋಟಿ ಚಿಲ್ಲರೆ ಲ್ಯಾಂಡ್ ಅಕ್ವಿಸೇಷನ್ ಹೋಗ್ತಾ ಇದೆ.
ಸರ್, ಹಿಂದೆ ತಗೊಂಡಿರೋದು ಲ್ಯಾಂಡ್ ಏನು ಮಾಡ್ತಾರೆ ಸರ್? ವೈದ್ಯನಾಥ್ಪುರದಲ್ಲಿ ತಗೊಂಡಿರೋ
ವೈದ್ಯನಾಥ್ಪುರ ಅಲ್ಲ ಇದು,
ಅಲ್ಲೇ ಮಳೂರು ಶ್ರೀರಾಮ್ಪುರ.
ಅಲ್ಲ, ವೈದ್ಯನಾಥ್ಪುರ ಸರ್ವೆ ನಂಬರ್ ಅದು ವೈದ್ಯನಾಥ್ಪುರ.
ಹೌದೌದು.
ಅದು ಆ ಲ್ಯಾಂಡ್ ಏನು ಮಾಡ್ತಾರೆ ಸರ್?
ಈಗ ಅದನ್ನು ಆ ಲ್ಯಾಂಡನ್ನು ನಾವು ಅಲ್ಲಿ ಮುಂದೆ ಪಾರ್ಕ್ ಮಾಡುವ ಅಂತ ಯೋಚನೆ ಮಾಡಿದ್ದೀವಿ. ಅನುಕೂಲ ಆಗ್ತದೆ. ಅದೊಂದು ಈ ಕೂಡ್ಲೂರು ಕೆರೆನ ನಾವೇನಾದ್ರು ಈಗ ಅಭಿವೃದ್ಧಿ ಮಾಡೋ ದೃಷ್ಟಿಯಿಂದ ಆ ಜಾಗ ಉಳ್ಕೊಳ್ಳುತ್ತೆ. ಇವತ್ತು ನಗರಸಭೆಗೆ ಉಳ್ಕೊಂಡಿದೆ. ಅದು ಅವೈಜ್ಞಾನಿಕ ಅಂತೇಳಿ ಅದು ಟೆಕ್ನಿಕಲಿ ಫೀಸಿಬಲ್ ಬರಲಿಲ್ಲ. ತುಂಬ ಡೌನ್ ಸ್ಟ್ರೀಮ್ ಆದ್ದರಿಂದ ಕೆರೆಯಿಂದ ಕೆಳಗಡೆ ಬಂದಿದ್ದರಿಂದ ಅದು ಬೇಡ ಅಂತೇಳಿ ಈಗ ಕೆರೆಗೆ ಹೊಂದ್ಕೊಂಡಂತೆ ಈಗ ಲ್ಯಾಂಡ್ ಅಕ್ವಿಸೇಷನ್ ಮಾಡಿಸ್ತಾ ಇದ್ದೀವಿ. ಈಗ ಕಾಮಗಾರಿ ಸುಸಲಿತವಾಗಿ ನಡೀತದೆ.
UGD ಒಂದೇ ಹಂತದಲ್ಲಿ ಮುಗಿಯುತ್ತೆ ಸರ್?
ಎಲ್ಲ ಒಂದೇ ಹಂತದಲ್ಲಿ ಮುಗೀತದೆ.
ಯಾವಾಗ ಆರಂಭ ಮಾಡ್ತೀರಿ ಸರ್?
ಈಗ ಟೆಂಡ್ರ್ ಮಾಡ್ತೀವಿ. ಈಗ ಆಯಿತು, ನಿನ್ನೆ ಜೀವ ಆಗಿದೆ. ಟೆಂಡ್ರ್ ಮಾಡಿ ಇಮಿಡಿಯೇಟಾಗಿ ನಮ್ಮ ನಗರ ಒಳಚರಂಡಿ ಮಂಡಳಿಯವರು ಟೆಂಡ್ರ್ ಕರೀತಾರೆ, ಅವರೇ ಕಾಮಗಾರಿ ಮಾಡ್ತಾರೆ.
ಸರ್, ಹಾಗೆ ಗ್ರಾಮೀಣ ಪ್ರದೇಶ ನಗರ ಸಂಬಂಧಪಟ್ಟಂಗೆ ರಸ್ತೆಗಳು ತುಂಬ ಅಧ್ವಾನ ಆಗಿದೆ.
ನಮ್ಮ ತಾಲೂಕಲ್ಲಿ 2 ರಸ್ತೆಗಳು ಮಾತ್ರ ಸ್ವಲ್ಪ ತೊಂದರೆ ಇದೆ, ಮಿಕ್ಕದೆಲ್ಲ ಆಗಿದೆ. ಅದೆರಡು ರಸ್ತೆಗಳನ್ನ ಈಗ ಟೆಂಡ್ರ್ ಮಾಡಿದ್ದೀವಿ. ಮಳೆಗಾಲ ಮುಗಿದ ಮೇಲೆ ಕಾಮಗಾರಿ ಶುರು ಮಾಡ್ತಾರೆ. ಬಹುತೇಕ ನಮ್ಮ ತಾಲೂಕಲ್ಲಿ ITI college, government college ಇರಲಿಲ್ಲ. ಸರ್ಕಾರಿ ಪಾಲಿಟೆಕ್ನಿಕ್ ಆವರಣದಲ್ಲಿ ಈಗ ITI ಕಾಲೇಜನ್ನು ಕಟ್ತೀವಿ. ಸರ್ಕಾರ 3 ಕೋಟಿ ರೂಪಾಯಿ ಹಣ ಮಂಜೂರು ಮಾಡಿದೆ. ಕಾಮಗಾರಿ ಅದನ್ನು ಶುರು ಮಾಡ್ತೀವಿ. ಮತ್ತು ಪಾಲಿಟೆಕ್ನಿಕ್ಗೆ ಹಳೆ ಬಿಲ್ಡಿಂಗ್ ಆಗೋದ್ರಿಂದ ಭಾಳ ಅದು ಅಧ್ವಾನ ಸ್ಥಿತಿಯಲ್ಲಿದೆ. ಅದಕ್ಕೆ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ನಾನು, ಮಿನಿಸ್ಟ್ರು ನಾವು ಚರ್ಚೆ ಮಾಡಿದ್ದೀವಿ. ಅದು ಸುಮಾರು ಒಂದು 25-30 ಕೋಟಿ ರೂಪಾಯಿನಲ್ಲಿ ಹೊಸ ಕಟ್ಟಡ ಕಟ್ಟಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಮುಂದೊಂದು ದಿನಗಳಲ್ಲಿ ಅವರು ಡಿಪಾರ್ಟ್ಮೆಂಟ್ ಅವರು ಯಾವುದೋ ಲೋನ್ಗೆ ಟ್ರೈ ಮಾಡ್ತಾ ಇದ್ದಾರೆ. ಬಂದ ತಕ್ಷಣ ಪಾಲಿಟೆಕ್ನಿಕ್ ಕೂಡ ಶುರು ಮಾಡ್ತೀವಿ.
ಹಾಗೆ ಸರ್, ಪತ್ರಕರ್ತರ ಸಂಘಕ್ಕೆ ಒಂದು ನಿವೇಶನ ಇವತ್ತು ರಿಜಿಸ್ಟ್ರೇಷನ್ ಆಗಿದೆ. ತಮ್ಮ ಸಹಕಾರ.
ಪತ್ರಕರ್ತರ ಕಾರ್ಯನಿರತ ಪತ್ರಕರ್ತರ ಸಂಘ channapatna ಕ್ಕೆ ಇವತ್ತು ನಗರಸಭೆಯಿಂದ ಒಂದು ನಿವೇಶನವನ್ನು ಖರೀದಿ ಮಾಡಿದ್ದೀರಿ. ಅದಕ್ಕೆ ನಗರಸಭಾ ಅಧ್ಯಕ್ಷರು ತಮ್ಮೆಲ್ಲ ಒಂದು ಪ್ರಯತ್ನದಿಂದ channapatna ದ ಹೃದಯ ಭಾಗದಲ್ಲಿ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿ ಒಂದು ನಿವೇಶನ ಸಿಕ್ಕಿದೆ. ನಮ್ಮ ಜವಾಬ್ದಾರಿ ಆದಷ್ಟು ಬೇಗ ನಿವೇಶನವನ್ನು ಕಟ್ಟಡ ಕಾಮಗಾರಿಯನ್ನು ಪ್ರಾರಂಭ ಮಾಡಿ ತಮ್ಮ ಬಹುದಿನಗಳ ಬಯಕೆಯಂತೆ ಆದಷ್ಟು ಬೇಗ ಕಟ್ಟಡವನ್ನು ಕಟ್ಟಿ ನಿಮಗೆ ನಿಮ್ಮ ದಿನನಿತ್ಯದ ಚಟುವಟಿಕೆಗಳಿಗೆ ಅನುಕೂಲ ಆಗೋ ರೀತಿ ಬೇಗ ಕಟ್ಟಡ ಕಟ್ಟಿ ನಿಮಗೆ ಹ್ಯಾಂಡ್ ಓವರ್ ಮಾಡಿಕೊಡ್ತೀವಿ.
ಧನ್ಯವಾದಗಳು.